ಮುರಳಿಯವರೇ, ಈಗ ಉಪೇಂದ್ರ ಅವರು ಆರಂಭದಿಂದ ಮಾಡ್ಕೊಂಬಂದಂಥ ಸಿನಿಮಾ ಏನು ಎ ಆಗಿರ್ಬೋದು, ಏನಲ್ಲಿ ನಾನು, ಆ ನಂತರ ಉಪೇಂದ್ರ ಸಿನಿಮಾದಲ್ಲಿ ನಾನು ಏನು ಕೊನೆಯಲ್ಲಿ ಬರುತ್ತೆ. ಅದಾದ ಮೇಲೆ ಬರುವಂಥ H2O ಅಲ್ಲಿ ಕಾವೇರಿಯನ್ನು ತಗೊಂಡ್ಬರ್ತಾರೆ.
ಅಲ್ಲಿ ನಾನು ಇಲ್ಲ, ಅಲ್ಲಿ ನಾನು ಇಲ್ಲ, ಏನಲ್ಲೂ ನಾನು ಇಲ್ಲ, ಉಪೇಂದ್ರದಲ್ಲಿ ನಾನು ಇದೆ.
ನಾನು ಇಲ್ಲ, ನಾನು ಇಲ್ಲ.
ಹಾಂ,
ಅದಾದ್ಮೇಲೆ ಬುದ್ಧಿವಂತನಲ್ಲಿ ಬೇರೆ ಥರ ನಾನು ಅಂತಿದೆ ರೀಮೇಕು.
ಅದು ರೀಮೇಕು. ಹ್ಞೂ,
ಸೊ ಇದು ಉಪೇಂದ್ರ ನೀವು ಇಷ್ಟೊತ್ತು ಏನು ಹೇಳ್ತೀರಿ, ರಾಮಾಯಣ ಮಹಾಭಾರತ ಇದನ್ನ ಇಟ್ಕೊಂಡು ಆ ಬೇಸಲ್ಲಿ ಈ ಸಬ್ಜೆಕ್ಟ್ಗಳು ಮಾಡ್ಕೊಂಡು ಹೋದ್ರ?
ಇಲ್ಲ ಇಲ್ಲ, ಈಗ ಸ್ವಲ್ಪ ಇನ್ನೂ ಸ್ವಲ್ಪ ಹಿಂದಕ್ಕೆ ಹೋಗಿ ಓಮ್ಗೆ ಹೋಗಿ. ಓಮಲ್ಲಿ ಫಸ್ಟ್ ಇಂಟ್ರಡಕ್ಷನ್ ಸೀನಲ್ಲಿ shivarajkumar ದು ಪ್ರೇಮನ್ ಮೀಟ್ ಮಾಡ್ದ. ಅಲ್ಲಿ ಸ್ವಲ್ಪ ಮಾತು ಡೈಲಾಗ್ಗಳು ಹೆಂಗೆ ಬರುತ್ತೆ, ನಾನು ಪ್ರೀತಿಸ್ತೀನಿ ಬೇಡ ಅನ್ನೋಕೆ ನೀನು ಯಾರು, ನಾನು ಪ್ರೀತಿಸ್ತೀನಿ ಬೇಡ ಅನ್ನೋಕೆ ನೀನು ಯಾರು, ನೀನಲ್ಲ ಯಾವನೂ ತಡೆಯೋಕ್ಕಾಗಲ್ಲ, ನಾನು ಲವ್ ಮಾಡ್ತೀನಿ. ಅದು ಒಂದು ಟೈಪ್ ಆಫ್ ಮೆಂಟಾಲಿಟಿ, ಅದು ತತ್ವ ಅಲ್ಲ. ಈಗ ನೀವೇನು ನಾನು ಅಂತಿದ್ರೋ ಆ ತತ್ವದ ಮೇಲೆ ಅದು ಬಂದಿದ್ದಲ್ಲ, ಅದು ಮೆಂಟಾಲಿಟಿ ಮೇಲೆ ಬಂದಿದ್ದದು. ಆ ಡೈಲಾಗ್ ಆಗಲಿ ಏನಲ್ಲಿ ಏನು ಬಂತು ಅಂತಂದರೆ, ಈಗ ಅವನಿಗೆ ಒಂದು ಫ್ರಸ್ಟ್ರೇಷನ್ ಇತ್ತು, ನನಗಿದಿಲ್ಲ, ನನಗದಿಲ್ಲ, ನನಗದು ಸಿಕ್ಕಿಲ್ಲ, ನನಗಿದು ಸಿಕ್ಕಿಲ್ಲ ಅನ್ನೋ ಒಂದು ಫ್ರಸ್ಟ್ರೇಷನ್. ಜನರಲ್ಲಿ ಎಲ್ಲ ಬಡವರಿಗೂ ಬಡತನ ತುಂಬ ನೋಡಿದ್ದಾನೆ, ಕಷ್ಟ ನೋಡಿದ್ದಾನೆ, ನನಗದು ಯಾಕಿಲ್ಲ ಅಂತ ಸಿಂಪಲ್ ಪ್ರಶ್ನೆ ಅವನಿಗಷ್ಟೇ. ಅವನು ಹುಟ್ಟಿದ್ದಾನೆ, ನಾನು ಹುಟ್ಟಿದ್ದಾನೆ, ನನಗಿದು ಯಾಕದಿಲ್ಲ, ಅವ್ನಿಗೆ ಯಾಕದಿದೆ ಅಂತ. ಒಬ್ಬ ಕಾರ್ ಇಟ್ಕೊಂಡು ಅವನಿಗೂ ನನಗೂ ಏನು ವ್ಯತ್ಯಾಸ, ಅವನಿಗಿದೆ ನನಗೆ ಯಾಕಿಲ್ಲ, ಅವ್ನಿಗೆ ಯಾಕೆ ಬೇಕು, ಅವ್ರ ಮನೇಲಿ ಇಬ್ಬರೇ ಇರೋದು, ನಮ್ಮನೇಲಿ 5 ಜನ ಇದ್ದಾರೆ, ನನಗೆ ಗಾಡಿ ಬೇಕು. ಇದು ತರ್ಕ. ಇದೇನಂದ್ರೆ ವಿತಂಡವಾದ ಅಂತ ಅಂದ್ಕೊಳ್ಳಿ ಅಥವಾ ಏನಾರ ಅಂದ್ಕೊಳ್ಳಿ. ಆ ವಿತಂಡವಾದವನ್ನು ಪಾತ್ರವಾಗಿ ಮಾಡಿ ಏನಲ್ಲಿ ಆಮೇಲೆ ಅದನ್ನು ಲಾಜಿಕ್ ಕೊಡೋಕೆ ಕಷ್ಟ ಅಂದ್ಬಿಟ್ಟು the end ಅಂತ ಹಾಕ್ಬಿಟ್ರು. ಏನಾಗುತ್ತೆ, ಆ ಪಾತ್ರ ಬಂದು ಹೋಗುತ್ತೆ, ಏ ಈ ಮನೇಲಿ ನೀನು ಇರು ಹೋಗು, ಆ ಮುದುಕನೇ ಇವಾಗ ಇನ್ಮೇಲೆ ನೀ ಮನೇಲಿ ಇದ್ರು, ಅವೆಲ್ಲ ಸಾಧ್ಯ ಇಲ್ಲ. ಆದರೆ ಕೇಳೋಕ್ಕೆ ಚೆನ್ನಾಗಿದೆ, ಕೇಳೋಕ್ಕೆ ಚೆನ್ನಾಗಿದೆ ಅದು. ಏ ಏನು ಕೆಲಸ ಮಾಡೋದು, ಭಾಳಕ್ಕೇನು ಕೆಲಸ ಇಲ್ಲ, ವೇಸ್ಟ್ ನೀನು ಡ್ಯಾಮ್ ಹೊಡೆದ್ಬಿಟ್ಟು ಅದು. ಅಂದರೆ ಎಲ್ಲರೂ ಕೆಲಸ ಮಾಡಬೇಕು, ಇವರೇ ಮಾಡ್ತಾರಲ್ಲ ಅಲ್ಲಿ ಕೆಲಸನ. ಈಗ ಅದು ತುಂಬ ತರ್ಕ ಮಾಡೋಕ್ಕೆ ಹೋದರೆ ಅಸಂಬದ್ಧ ಅದು, ಆದರೆ ಎಂಟರ್ಟೈನಿಂಗು. ಆಮೇಲೆ ಎಲ್ಲ ಒಂದು ಕಡೆ ಕರೆಕ್ಟಾಗಿ ಹೇಳ್ದ ಗುರು, ನಾನೇನಾದ್ರು ಪ್ರಧಾನ ಚೀಫ್ ಮಿನಿಸ್ಟರ್ ಆಗ್ಬಿಟ್ರೆ ಎಲ್ರಿಗೂ ಕುಡಿಯೋಕ್ಕೆ ಕೊಳ ಹಾಕ್ಸ್ಕೊಟ್ಬಿಡ್ತೀನಿ ಅಂತ. ಕುಡಿಯೋರಿಗೆಲ್ಲ ಒಂದು ಸಮಜಾಯಿಷಿ, ಆ ಕರೆಕ್ಟ್ ಗುರು ಅಂತ. ಅವೆಲ್ಲ ಸೀರಿಯಸ್ ಡಿಸ್ಕಷನ್ಸ್ ಅಲ್ಲ, ಸೀರಿಯಸ್ ಫಿಲಾಸಫಿ ಮೇಲೂ ನಿಂತಿರಲ್ಲ ಅದು.
ಇಲ್ಲ, ನಾನು ಹೋಗ್ತಾ ಇರೋದು ಎಲ್ಲಿ ಅಂದ್ರೆ ಉಪೇಂದ್ರ ಬೇಸ್ಡ್ ಆನ್ ಈ ತರದ ಒಂದು ಥಾಟ್ಸ್ ಅಲ್ಲಿ ಕತೆ ಮಾಡ್ತಾರ?
ಅದೇ ಅಲ್ಲ, ಅವರು ಫಸ್ಟು ಓಮ್ ಮಾಡಿದಾಗ ಹಂಗಾಯಿತು, ಅದು ಕೆಲವು ಕಾರಣಕ್ಕೆ ಹಿಟ್ಟಾಯಿತು. ಆಮೇಲೆ ಏನಾಯಿತು, ಟ್ವಿಸ್ಟ್ಗಳು ಕೊಟ್ಟರೆ ಜನಕ್ಕೆ ಇಷ್ಟ ಆಗುತ್ತೆ ಅಂತ ಒಂದು ಬಂತು ನಮ್ಮ ತಲೆಗೆ. ಅದು ಬಂದಿದ್ದು ಉಶಿಂದ ಬಂತು. ಉಶಿಂದ ಒಂದು ಸ್ವಲ್ಪ ಟ್ವಿಸ್ಟ್ ಮಾಡಿದ್ರೆ ವರ್ಕ್ ಆಗುತ್ತೆ. ಓಮಲ್ಲಿ ಅದು ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿದ್ವಿ. ಅದು ಏನಲ್ಲಿ ಏನು ಮಾಡಿದ್ರು, ಸೀನ್ ಟು ಸೀನಲ್ಲಿ ಟ್ವಿಸ್ಟ್ ಇಡ್ತಾ ಬಂದರು.
ವರ್ಕ್ ಆಯಿತು ಅಷ್ಟೇ. ಅಲ್ಲಿ ಏನಲ್ಲಿ ಇದ್ದಿದ್ದು ಇಷ್ಟೇ ಸ್ಕ್ರಿಪ್ಟ್ ಮಾಡ್ಬೇಕಾದ್ರೆ ಮಶಾಲ್ ಅಂತ ಒಂದು ಪಿಕ್ಚರ್ ಇತ್ತು, ದಿಲೀಪ್ ಕುಮಾರು, ಅನಿಲ್ ಕಪೂರ್. ಅದನ್ನು ಚೇಂಜ್ ಮಾಡಿ ನಾವು ಲವ್ವನ್ನು ಇಟ್ಕೊಂಡ್ವಿ. ಅಲ್ಲಿ ಸಮಾಜನ ಇಟ್ಕೊಂಡು ಅವರಿಬ್ಬರು ಪ್ಲೇಸ್ ಚೇಂಜ್ ಆಗುತ್ತೆ, ಅವರಿಬ್ಬರನ್ನ ಹೀರೋ ಹೀರೋಯಿನ್ ಮಾಡಿ ನಾವು ಲವ್ನ ಇಟ್ಟು ಮಾಡಿದ್ವಿ. ಬಟ್ this portion ಇದೆಯಲ್ಲ, ಬಿಗಿನಿಂಗ್ ಪೋರ್ಷನ್ನು, ಅದು ಪೂರ್ತಿ ಉಪೇಂದ್ರ ಕ್ರಿಯೇಷನ್. ಅದು ಆ ಫ್ರಸ್ಟ್ರೇಷನನ್ನು ಹೇಳಿದ ರೀತಿ, ಅದು ಯಾವಾಗ ಕ್ಲಿಕ್ ಆಗೋಯ್ತೋ, ಹಿಟ್ ಆಗೋಯ್ತೋ, ನೆಕ್ಸ್ಟ್ ಪಿಕ್ಚರ್ಗೆ ಅದನ್ನೇ ಹಿಟ್ ಮಾಡಬೇಕು ಅನ್ನೋ ಪರಿಸ್ಥಿತಿಗೆ ಬಂತು. ಸೊ ಅದನ್ನೇ ಹಿಟ್ ಮಾಡಬೇಕು ಅಂದರೆ ಏನು ಲಾಜಿಕ್ ಬೇಕು ಅಂತ ಆವಾಗ ಈ ನಾನು ಬಂತು. ನನಗೋಸ್ಕರ ಅದು ಬಂದಿದ್ದಲ್ಲ, ಅದು ಇದ್ದಿದ್ದಕ್ಕೋಸ್ಕರ ನಾನು ಬಂತು. ಆಮೇಲೆ ನಾನು ಅಂತ ಹೇಳ್ಬಿಡೋಣ, ಕೊನೆಯಲ್ಲಿ ಅದೆಲ್ಲ ಬಿಟ್ಟೋಯ್ತು ಅಂದ್ಬಿಡೋಣ. ಬಟ್ ನಾನು ಅಲ್ಲ, ಅದು ನಾನೇ. ಅದು ನಾನು ಅನ್ನೋದು ಇಲ್ಲಿ there is nothing without ನಾನು. ನಾನು ಇಲ್ಲದೆ ಏನಿಲ್ಲ, ಅದು ಕರೆಕ್ಟು. ನಾನೇ ಅನ್ನೋದೇ ಸಮಸ್ಯೆ, ಅದು ಆ ಪಿಕ್ಚರಲ್ಲಿ ಇರೋದು. ಬಟ್ ಅದು ನಾನು ಅಂತ ಹೇಳಿದರೆ ಸಮಾಜದಲ್ಲಿ ತುಂಬ ಜನ ನಾನು ಅಂದರೆ ಅಹಂಕಾರ ಅಂದ್ಕೊಂಡಿದ್ದಾರೆ. ನಾನು ಅನ್ನೋದೇ ಅಸ್ತಿತ್ವ, ಅಹಂಕಾರ ಅಲ್ಲ ಅದು. ನಾನು ಅಸ್ತಿತ್ವ ಅದು, ಅದಿಲ್ಲದೆ ನಾನಿಲ್ಲ.
ಇಲ್ಲ, ಕೆಲವು ಟೈಮಲ್ಲಿ ಅಹಂಕಾರದಲ್ಲಿ ನಾನೇ, ನನ್ನಿಂದನೇ, ನಾನೇ, ನಾನು ನಾನೇ, ನನ್ನಿಂದನೇ,
ನಾನೇ, ನಾನು ಅಲ್ಲ, ಅಷ್ಟೇ. ಅದೇ ಅಹಂಕಾರ. ಅದು ನಾನೇ ಆದಾಗ ಅದು ಕೆಟ್ಟೋಗುತ್ತೆ, ನಾನು ಆದಾಗ ಕೆಟ್ಟೋಗಲ್ಲ ಅದು. ಅದನ್ನು ಕೃಷ್ಣ ಇಲ್ಲಿಕ್ಕೆ ನಾನು ಅಂತಾನೆ, ನಾನೇ ಅನ್ನಲ್ಲ ಎಲ್ಲೋ ಅವನು.
ಸೇಮ್ ಥಿಂಗ್ ಅದೇ ಥರದ ಲೈನ್ಸಲ್ಲೇ ಉಪೇಂದ್ರ ಹೋಗ್ತಾ ಇದ್ದಾರೆ.
ಅದು ಉಪೇಂದ್ರ ಅವ್ರದ್ದು ಒಂದು ಚಿಂತನೆ ಶೈಲಿ ಚೇಂಜ್ ಆಗಿದ್ದು ಉಪೇಂದ್ರ ಪಿಕ್ಚರ್ ಆದಮೇಲೆ ಒಂದು ಸ್ಟೈಲ್ ಆಫ್ ಥಿಂಕಿಂಗ್ ಬಂತು ಅವರಿಗೆ. 2 ಡೈಮೆನ್ಷನ್ನು, 3 ಡೈಮೆನ್ಷನ್ ಅಂದರೆ ಒಂದು ಕತೆ ಮಾಡಿದ್ರೆ ಒಂದೇ ಕತೆ ಥರ ಇರಬಾರ್ದು, 3 ಕತೆ ಥರ ಇರಬೇಕು. ಎರಡನೇ ಸಲ ನೋಡಿದಾಗ ಬೇರೆ ಅನಿಸ್ಬೇಕು, ಮೂರನೇ ಸಲ ನೋಡಿದಾಗ ಬೇರೆ ಅನಿಸ್ಬೇಕು. ಹೀಗೆ ಒಂದು ಥಾಟ್ ಪ್ರೋಸೆಸ್ ಬಂತು ಆಫ್ಟರ್ ಉಪೇಂದ್ರ ಅವ್ರಿಗೆ. ಏನಲ್ಲೂ ಅದಾಯಿತು.
ಬಟ್ ಉಪೇಂದ್ರ ಜೊತೆ ಕೂತ್ಕೊಂಡು ಕತೆಗಳಲ್ಲಿ ಕೂತ್ಕೊಂತೀರಲ್ಲ, ಕೂತ್ಕೊಂಡಾಗ ಅವ್ರ ಮೈಂಡ್ ಸೆಟ್ ಯಾವ ಥರ ವರ್ಕ್ ಆಗುತ್ತೆ ಹೇಳ್ತಾರ?
ಕೇಳಿಸ್ಕೊತಾನೆ ತುಂಬ, ಬೇರೆಯವ್ರು ಮಾತಾಡೋದು ತುಂಬ ಕೇಳಿಸ್ಕೊತಾನೆ. ಅವನಿಗೆ ಕ್ಲಾರಿಟಿ ಇರುತ್ತೆ ಏನು ಬೇಕು ಅನ್ನೋದು. ಅದು ಉಪೇಂದ್ರ ವರ್ಕಿಂಗ್ ಸ್ಟೈಲ್ ಹೆಂಗೆ ಅಂದರೆ, ಒಂದು ವಿಷಯ ಇದೆ ಅಂದ್ಕೊಳ್ಳಿ, ಒಂದು ಕತೆ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾನೆ ಅವ್ನು. ಆ ಕತೆನೇ ಹೇಳಲ್ಲ, ಸಬ್ಜೆಕ್ಟು ಹೇಳಲ್ಲ. ಆ ಸಬ್ಜೆಕ್ಟಿಗೆ ಸಂಬಂಧಪಟ್ಟಾಗೆ ಒಂದು ಪ್ರಶ್ನೆನ ಹಾಕ್ಬಿಟ್ಟು ಬಿಟ್ಬಿಡ್ತಾನೆ. ಹಿಂಗೆ 4-5 ಜನ ಕೂತಿದ್ರೆ, ಈಗ for example A is based on ಪ್ರೀತಿ ಇದೆಯಾ ಇಲ್ವಾ, ಅವನು ಕತೆ ಹೇಳಲ್ಲ. ಏನೋ ಪ್ರೀತಿ ಇದೆಯಾ ಇಲ್ವಾ ಹೇಳೋ ನೋಡೋಣ, ಲವ್ ಇದೆಯಾ ಇಲ್ವಾ ಹೇಳು. ಸೊ ನಮ್ಮಲ್ಲೇ ಎರಡು ಗ್ರೂಪ್ ಆಗುತ್ತೆ, ಲವ್ ಇದೆ ಅಂತ ಒಬ್ಬರು ಮಾತಾಡ್ತಾರೆ, ಇಲ್ಲ ಅಂತ. ಈ ವಾದಗಳು ನಡೀತದೆ. ಆ ವಾದಗಳೆಲ್ಲ ಅಲ್ಲಿ ಸೀನ್ ಆಗ್ತಿರುತ್ತೆ, ಆ ಡೈಲಾಗ್ಗಳೆಲ್ಲ ಅಲ್ಲಿ ಸೀನ್ ಆಗ್ತಿರುತ್ತೆ. ಈಗ ಎ ಟೈಮಲ್ಲಿ ಪ್ರವೀಣ ಬರೋನು ನಮ್ಮ ಆಫೀಸ್ಗೆ, ಅವನು ಪ್ರವೀಣ್ ನಾಯ್ಕ್.
ಪ್ರವೀಣ್ ನಾಯಕ್.
ಪ್ರವೀಣ್ ನಾಯಕ್ ಹೆಂಗೆ ಅಂದರೆ ಪಕ್ಕ ಒಂದು ಫ್ಯಾಮಿಲಿ ಮ್ಯಾನ್. ನನ್ನ ಹೆಂಡ್ತಿ, ನನ್ನ ಮಗು, ಪ್ರೀತಿ ಈ ಇದರಲ್ಲಿ ನಾವೆಲ್ಲ ಅವಾಗ ಬ್ರಹ್ಮಚಾರಿಗಳು, ಯಾರೂ ಮದುವೆ ಆಗಿದ್ದರು. ಸೊ ನಾವೆಲ್ಲ ಲವ್ ಅನ್ನೋದಿಲ್ಲ ಅಂತ ಮಾತಾಡೋರು. ಲವ್ ಇದೆ ಅಂತ ಹೇಳೋನು ಅವನೊಬ್ಬನಿಗೆ ಅನುಭವ ಇದ್ದಿದ್ದು ಪ್ರವೀಣ್ ನಾಯ್ಕಿಗೆ. ಅವನು ವಾದ ಮಾಡೋನು, ಹೆಂಗೆ ವಾದ ಮಾಡೋನು, ಹೆಂಗೆ ಜಗಳ, ಏ ನಿಮ್ಗೆ ಗೊತ್ತಿಲ್ಲ ಕಣ್ರೋ, ನೀವೊಂದು ಸರ್ಕಲ್ ಹಾಕೊಂಡ್ಬಿಟ್ಟಿದ್ದೀರಾ, ಅದ್ರೊಳಗಡೆ ಇದ್ದೀರಾ, ಹೊರಗಡೆ ಬನ್ನಿ ನಿಮ್ಗೆ ಗೊತ್ತಾಗತ್ತೆ ಅಂತ. ಅದೇ ಸೀನ್ ಆಯಿತು. ನಂದಿ ಬೆಟ್ಟ ಸೀನ್ ಇದೆಯಲ್ಲ, ಸೇಮ್ ಸೀನ್ ಆಗದಿದ್ರು ಅದು ಇನ್ಸ್ಪೈರ್ ಆಯಿತು. ಅವಳಿಗೊಂದು ಸರ್ಕಲ್ ಹಾಕ್ತಾಳೆ ಅವಳು, ಬಾ ನೋಡೋಣ ನೀನು ಬಿಟ್ಬಿಟ್ಟು ಬರದೇ ಇರೋ ಅಲ್ಲೇ ನೋಡೋಣ, ಅದೊಂದು ಇದೆಯಲ್ಲ ಸೀನು. ಅಂದರೆ ಒಂದೇನೆಂದರೆ ಉಪೇಂದ್ರಗೆ ಚೆನ್ನಾಗಿ ಪ್ರೆಸೆಂಟ್ ಮಾಡೋದು ಗೊತ್ತು. ಅದು ಚೆನ್ನಾಗಿ ಇವಾಗ ನಿಮ್ಮ ಹತ್ರ ವಿಷಯ ತೆಗೆದ್ಮೇಲೆ ಅದನ್ನು ಹೆಂಗೆ ಬಡಿಸ್ಬೇಕು ಅದು ಚೆನ್ನಾಗಿ ಗೊತ್ತು. ಇವತ್ತಿಗೂ ಆ ಮನುಷ್ಯ ಏನಾಗುತ್ತೆ ಅಂದರೆ ಅದು ಎಲ್ರಿಗೂ ಕ್ರಿಯೇಟರ್ಗಳಿಗೆ ಪ್ರಾಬ್ಲಮ್ ಆಗುತ್ತೆ. ಒಂದು ಸಲ ಒಂದು ಇಮೇಜ್ ಒಳಗೆ ಸಿಕ್ಕಾಕೊಂಡ್ಬಿಟ್ಟಾಗ ಪ್ರಾಬ್ಲಮ್ ಆಗುತ್ತೆ. ಆ ಥರ ಸಿಕ್ಕಾಕೊಂಡಿದ್ದಾರೆ ಅವರು. ನಾರ್ಮಲ್ ಸಿನಿಮಾ ಮಾಡೋಕ್ಕಾಗಲ್ಲ, ಎಕ್ಸ್ಟ್ರಾರ್ಡಿನರಿ ಥರ ಪ್ರತಿ ಸಲ ಬರುತ್ತೆ, ಬರಲ್ಲ. ಸೊ ಏನು ಮಾಡಬೇಕು, ಸಿನಿಮಾ ಮಾಡಲೇಬೇಕು. ಏನೋ ಯೋಚನೆ ಮಾಡಿ ಏನೋ ಮಾಡಿದಾಗ ತಲೆ ಮೇಲೆ ಹೋಗ್ಬಿಡುತ್ತೆ.
ಬಟ್ ಸೂಪರ್ ಥಿಂಕಿಂಗ್ ಹೋಗ್ತಾ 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 ಬಂದಂಥ ಸಿನಿಮಾನೇ ಸೂಪರ್ ಫ್ಯೂಚರ್ ಅನ್ನೋ ಥರದಲ್ಲಿ ಹೋಗಿ ಥಿಂಕ್ ಮಾಡ್ಕೊಂಡು.
ಎರಡು ರೀಲ್ ಅಷ್ಟೆ, ಒಂದು ಎರಡು ರೀಲ್ ಅಷ್ಟೆ. ಆಮೇಲೆ ಏನದು, ಆಮೇಲೆ ಏನು ಕತೆ, ಓಮ್ ಕತೆ ಏನು, ಅದರಲ್ಲಿ ತಂಗಿಗೋಸ್ಕರ ಮಾಡ್ತಾರೆ, ಇದರಲ್ಲಿ ಅಣ್ಣನಿಗೋಸ್ಕರ ಮಾಡೋದು. ನೀವು ಕತೆ ಮಾಡೋವಾಗ ಅದು ಬಿಟ್ಟು ಹೊರಗಡೆ ಬಂದಿಲ್ವಲ್ಲ, ಕತೆ ಮಾಡೋವಾಗ ಹೊರಗಡೆ ಬರಬೇಕಲ್ಲ, ಅದು ಕಷ್ಟ. ಈಗ ನೋಡಿದ್ರೆ ನನಗೆ 3, 4, 2, 3 ಉಪೇಂದ್ರ ಸಿನಿಮಾನೇ ಕಾಣೋದು ಅದರಲ್ಲಿ. ಅವಳು ಹುಡ್ಕೊಂಡು ಹೋಗೋದೆಲ್ಲ ದಾಮಿನಿ ಹುಡ್ಕೊಂಡು ಹೋಗೋ ಥರ ಅನ್ಸೋದು, ಉಪೇಂದ್ರಲ್ಲಿ ದಾಮಿನಿ ಹುಡ್ಕೊಂಡು ಹೋಗ್ತಾಳೆ ಆ ಥರ ಅನ್ಸೋದು. ತಿರುಗಿ ಅವಳು ಫ್ಲ್ಯಾಶ್ ಬ್ಯಾಕು, ನಮ್ಮ ತಂಗಿ ಹಿಂಗೆ ಅಣ್ಣನ ಏನೋ ಒಂದು ಪ್ರಾಬ್ಲಮ್ ಇದರಲ್ಲಿದೆ, ಇದರಲ್ಲಿ ಅಣ್ಣನಿಗೋಸ್ಕರ ಅವಳು ಮಾಡ್ತಾಳೆ, ಅದರಲ್ಲಿ ಅಕ್ಕನಿಗೋಸ್ಕರ ತಂಗಿಗೋಸ್ಕರ ಅವಳು. ಸೊ ಇದೇನಾಗುತ್ತೆ ಅಂದರೆ ಕೆಲವು ಕಾನ್ಷಿಯಸ್ಲಿನಾದರೂ ಬೇರೆ ಮಾಡಬೇಕಾಗುತ್ತೆ, ಸೇಮ್ ಹೋಗ್ಬಾರ್ದು.
ಸೊ ಸೇಮ್ ಪ್ರಾಬ್ಲಮ್ಮು UI ಆಯ್ತಾ?
UI ನಾವು ಯೋಚನೆ ಮಾಡಿದ್ದು ಒಂದು, ಅದು ಹೋಗ್ತಾ ಹೋಗ್ತಾ ಇತ್ತೀಚೆಗೆ ಏನಾಗ್ಬಿಡುತ್ತೆ ಅಂದರೆ ಈವನ್ ಇನ್ ಉಪ್ಪಿಟ್ಟು, ಅದು ಉಪೇಂದ್ರಗೆ ಒಂದು ಇದಿದೆ, ಶೂಟ್ ಮಾಡೋವರೆಗೂ ಚೇಂಜ್ ಮಾಡೋಕೆ ರೆಡಿಯಾಗಿರ್ತಾನೆ, ಇದು ಮಾಡಿ ಫ್ರೀಸ್ ಮಾಡ್ಕೊಳ್ಳಲ್ಲ, ಇದು ಸ್ಕ್ರಿಪ್ಟು ಅಷ್ಟೇ, ಇದನ್ನು ಚೇಂಜ್ ಮಾಡೋಲ್ಲ ಅಂತ ಹೋಗಲ್ಲ. ಹಾಗೆ ಹೋಗ್ತಾ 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 ಕೆಲವು ಚೇಂಜಸ್ ಆಗ್ಬಿಡುತ್ತೆ, ಹಾಗಾಗತ್ತೆ. ಇದರಲ್ಲಿ ಬ್ರೈನನ್ನು ಮೈಂಡನ್ನು ಇಟ್ಕೊಂಡು ಮಾಡೋಕ್ಕೆ ಅಂತ ಶುರು ಮಾಡಿದ್ರು ಅವರು. ಸೊ ಯಾವುದು ನಮ್ಮ UIಯಲ್ಲಿ, UI ಅನ್ನೋದು ಅದು ಟೈಟ್ಲ್ ಬಂದಿದ್ದು ಬೇರೆ ಥರ, ನಾಮ ಬಂತು, ನಾಮನ ಹೇಳಿದ್ರೆ ಇನ್ನು ಅದು ಇದಾಗುತ್ತೆ ಅಂತ ಯು ಮತ್ತು ಐ ಅಂದರು.
UI
ಆಮೇಲೆ ಅದೇನೇನೋ ಆಯಿತು, ಅದು ಟೈಟ್ಲ್ ಆಮೇಲೆ ಹೆಂಗೆ ಬಂದಿದ್ದು ಬಿಡಿ, ಅದಕ್ಕೆ UIಗೂ ಆ ಟೈಟ್ಲಿಗೂ ಸಿನಿಮಾಗೂ ಏನಿದೆ ಕಾಂಟ್ಯಾಕ್ಟ್ ಏನಿಲ್ಲ. ಅದು ಫೇಸಸ್ಸು ಬೇರೆ ಬೇರೆ ಫೇಸಸ್ಸು ಆಫ್ ಸ್ಟೋರಿ ಡೆವಲಪ್ಮೆಂಟಲ್ಲಿ ಅದು ಕೆಲವು ಚೇಂಜಸ್ ಆಗುತ್ತೆ. ಆಮೇಲೆ ಇತ್ತೀಚೆಗೆ ಬೇರೆಯವ್ರು ಕೂತ್ಕೋತಾರಲ್ಲ ಹುಡುಗರು, ಆವಾಗ ಅವ್ರಿಗೇನಾಗುತ್ತೆ, ಅವ್ರಿಗೆಲ್ಲವೂ ಎಕ್ಸೈಟ್ ಅನಿಸುತ್ತೆ. ಹಾಗೆ ಅದು ಫಾರ್ಮೇಷನ್ನು ಏನೇನೋ ಆಗ್ತಾ, ಆ ಮೂಲಭೂತವಾಗಿ ಅದು ಆ್ಯಕ್ಚುಲಿ ಎರಡು ಬೇರೆ ಬೇರೆ ಕತೆ ಅದು ಸ್ಟಾರ್ಟ್ ಮಾಡಿದ್ದು.
ಆ ಬಿಗಿನಿಂಗ್ ಎಲ್ಲ ಇದೆಯಲ್ಲ, ಅದು ಬೇರೆ ಒಂದು ಕಥೆನೇ ಮಾಡಿದರು. ಅದು ಎಕ್ಸೆಪ್ಟ್ ಉಪೇಂದ್ರ ಬೇರೆಯವ್ರು ಡೈರೆಕ್ಟ್ ಮಾಡೋಕ್ಕೆ ಆಗಲ್ಲ, ಆ ಥರ ಒಂದು ಕತೆ ಮಾಡಿದರು. ಅವ್ರಿಗದು ಹೀರೋ ಕೆಲಸ ಇಲ್ಲ ಆ ಕಥೆಲಿ.
ಆ ಪಿಕ್ಚರ್ಗೆ
ಒಂದು ಕತೆ ಮಾಡಿದರು ಅವರು. ಆ ಕತೆ ಬಂದು ಡೈರೆಕ್ಟರ್ ಪಿಕ್ಚರ್, ಅದು ಚೆನ್ನಾಗಿತ್ತು ಬಿಗಿನಿಂಗ್ ಎಲ್ಲ. ಅದರದ್ದು ಕೊಲೆ ಪೋರ್ಷನ್ ಇಟ್ಕೊಂಡಿದ್ದಾರೆ ಇದರಲ್ಲಿ UIಯಲ್ಲಿ.
UI
ಅದು ಆಮೇಲೆ ಏನಾಯಿತು, ಅವ್ರು ಇನ್ನೊಂದು ಕತೆ ಸೇರಿಸಿದ್ರಲ್ಲ, ಆವಾಗ ಅದು ಬೇರೆ ಥರ ಆಯಿತು. ಕೊನೆಯಲ್ಲ ಜಸ್ಟಿಫಿಕೇಷನ್ಗಳು ಅವೆಲ್ಲ ಒಂದು ಇದಾಯಿತು. ಬಟ್ ಸ್ಟಿಲ್ ಏನಂತಂದರೆ ಅವನು ಒಬ್ಬ ವ್ಯಕ್ತಿಯಾಗಿ ಅವನು ಮಲ್ಟಿ ಡೈಮೆನ್ಷನಲ್ ಆಗಿ ಯೋಚನೆ ಮಾಡ್ತಾನೆ. ಅವನು ಒಂದು ಕತೆನ ಒಂದೇ ಲೈನಲ್ಲಿ ಯೋಚನೆ ಮಾಡಲ್ಲ, ಎರಡು ಥರ ಹೇಳಕ್ಕೆ ಹೋಗ್ತಾನೆ, ಮೂರು ಥರ ಹೇಳಕ್ಕೆ ಹೋಗ್ತಾನೆ. That is ಅವನು ಕಲ್ತಿರೋ ಇದು. Maybe after Upendra two dimension ಅಂತ ಆಗ್ತಿದ್ರಲ್ಲ, ಅದಾದಮೇಲೆ ಸಿಂಗಲ್ ಡೈಮೆನ್ಷನ್ ಸಿನಿಮಾ ನಾನು ಮಾಡಲೇಬಾರ್ದು ಅಂತ ಅನಿಸ್ತೇನೆ ಅವ್ರಿಗೆ. ಏನೋ ಒಂದು ಇನ್ನೊಂದು ಇರಬೇಕು, ಒಳಗಡೆ ಇನ್ನೇನೋ ಇರಬೇಕು, ಆ ಥರ ಅಂತ. ಇವೆಲ್ಲ ಈ ಆಧ್ಯಾತ್ಮದ ನಾನು ಏನೇನು ಮಾತಾಡೋದ್ನೋ ಅದಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ. ಆದರೆ ನಾವಿಬ್ಬರು ಆಧ್ಯಾತ್ಮ ತುಂಬ ಮಾತಾಡಿದ್ವಿ,
ಉಪೇಂದ್ರ ಆಧ್ಯಾತ್ಮಿಕ ಮಾತಾಡ.
ತುಂಬ ಮಾತಾಡಿದ್ವಿ. ಅವನು ತುಂಬ ಬುಡಕ್ಕೆ ಹೋಗ್ತಾನೆ.